ದುಷ್ಟರ ಪಾಲಿಗೆ ಅವಳು ರೌದ್ರವತಾರಿಣಿ, ತನ್ನನ್ನ ನಂಬಿದ ಭಕ್ತರ ಪಾಲಿಗೆ ಅವಳೇ ಕರುಣಾಮಯಿ ಜಗನ್ಮಾತೆ. ಅವಳ ಸನ್ನಿಧಾನಕ್ಕೆ ಬಂದರೆ ಸಂಕಷ್ಟಗಳು ದೂರವಾಗುತ್ತದೆ. ಅವಳ ಹೆಸರನ್ನ ಜಪಿಸಿದರೆ ಭಯವು ನಿವಾರಣೆ ಆಗುತ್ತದೆ. ಯಾರು ಆ ದೇವಿ? ಎಲ್ಲಿದೆ ಆ ಮಹಾಕ್ಷೇತ್ರ? ನಮಸ್ಕಾರ ವೀಕ್ಷಕರೇ, nithya dhwaniಯ ಮತ್ತೊಂದು ವಿಶೇಷವಾದಂತಹ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದು ನಾವು ಸತ್ಯ ಮತ್ತು ಶಕ್ತಿಯ ಸಂಗಮವಾಗಿರುವ ಉತ್ತರ ಕನ್ನಡದ ಶಿರೋಮಣಿ ಸಿರಸಿಯಲ್ಲಿ ನೆಲೆಸಿ ಜಗತ್ತನ್ನೇ ಪಾಲಿಸುತ್ತಿರುವ ಜಗನ್ಮಾತೆ ಶ್ರೀ ಮಾರಿಕಾಂಬಾ ದೇವಿಯ ದಿವ್ಯ ಚರಿತ್ರೆಯನ್ನ ಅರಿಯೋಣ. ವೀಕ್ಷಕರೇ, ಶ್ರೀ ಮಾರಿಕಾಂಬಾ ದೇವಿಯ ದರ್ಶನ ಪಡೆದ ತಕ್ಷಣ ನಮ್ಮಲ್ಲಿ ಒಂದು ದೈವಿಕ ಕಂಪನ ಶುರುವಾಗುತ್ತದೆ. ಏಕೆಂದರೆ ಆ ವಿಗ್ರಹದ ಪ್ರತಿಯೊಂದು ಅಂಶಕ್ಕೂ ಒಂದು ಗಾಢವಾದ ಆಧ್ಯಾತ್ಮಿಕ ಅರ್ಥವಿದೆ. ಹೌದು ವೀಕ್ಷಕರೇ, ಸುಮಾರು ಏಳು ಅಡಿ ಎತ್ತರದ ಶ್ರೀಗಂಧದ ಮರದಲ್ಲಿ ಕೆತ್ತಲಾದ ಈ ವಿಗ್ರಹ ಕೇವಲ ಶಿಲ್ಪವಲ್ಲ, ಅದೊಂದು ಚೈತನ್ಯದ ಪುಂಚ. ತಾಯಿಯು ಅಷ್ಟಭುಜೆಯಾಗಿದ್ದು ತನ್ನ ಎಂಟು ಕೈಗಳಲ್ಲಿ ಹಿಡಿದಿರುವ ಆಯುಧಗಳು ಕೇವಲ ಸಂಹಾರದ ಸಂಕೇತವಲ್ಲ, ಸತ್ವ ರಜ ತಮೋ ಗುಣಗಳನ್ನ ನಿಯಂತ್ರಿಸುವ ಶಕ್ತಿಯ ಪ್ರತೀಕ. ಹಾಗೆ ಜಗನ್ಮಾತೆಯ ಕೈಯಲ್ಲಿ ಇರುವಂತಹ ಖಡ್ಗ ಅಹಂಕಾರ ಮತ್ತು ಅಜ್ಞಾನವನ್ನ ಛೇದಿಸುವ ಜ್ಞಾನದ ಸಂಕೇತ. ಹಾಗೆ ಜಗನ್ಮಾತೆಯ ಕೈಯಲ್ಲಿ ಇರುವಂತಹ ಡಮರುಗ ಸೃಷ್ಟಿಯ ಆದಿನಾದದ ಪ್ರತ್ಯೇಕ. ಇನ್ನು ಜಗನ್ಮಾತೆಯ ಕೈಯಲ್ಲಿ ಇರುವಂತಹ ಗಂಟೆ ದೇವತೆಗಳನ್ನ ಆಹ್ವಾನಿಸಿ ರಾಕ್ಷಸ ಶಕ್ತಿಗಳನ್ನ ಓಡಿಸುವ ಮಂಗಳಕರ ನಾದ. ಹೀಗೆ ಪ್ರತಿಯೊಂದು ಆಯುಧವು ಧರ್ಮಸ್ಥಾಪನೆಯ ಸಂದೇಶವನ್ನ ಸಾರುತ್ತದೆ. ದೇವಿಯ ಮುಖದಲ್ಲಿ ಕಾಣುವ ರೌದ್ರತೆ ಅಧರ್ಮದ ವಿರುದ್ಧವಾದರೆ ಅವಳ ಕಣ್ಗಳಲ್ಲಿ ತುಂಬಿರುವ ಕರುಣೆ ಭಕ್ತರ ಮೇಲಿರುವ ವಾತ್ಸಲ್ಯ. ವೀಕ್ಷಕರೇ, ಜಗನ್ಮಾತೆ ಹಾಗೂ ಲೋಕಮಾತೆ ಆದಂತಹ ಶ್ರೀ ಮಾರಿಕಾಂಬ ದೇವಿಯು ಸಿರಸಿಯಲ್ಲಿ ನೆಲೆ ನಿಂತಿದ್ದಾದರೂ ಹೇಗೆ, ಇದರ ಹಿಂದಿನ ಸ್ಥಳ ಪುರಾಣವಾದರೂ ಏನು ಅನ್ನೋದನ್ನ ನೋಡೋದಾದ್ರೆ, ಸುಮಾರು ಮುನ್ನೂರಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಅಂದರೆ ಸಾವಿರದ ಆರುನೂರ ಎಂಬತ್ತೊಂಬತ್ತರ ಆಸುಪಾಸಿನಲ್ಲಿ ಈ ಕ್ಷೇತ್ರವು ದೈವಿಕ ಸಂಕಲ್ಪದಿಂದ ಉಗಮವಾಯಿತು ಎಂದು ಹೇಳಲಾಗುತ್ತದೆ. ಸ್ಥಳ ಪುರಾಣದ ಪ್ರಕಾರ ಅಂದು ಸಿರಸಿಯ ಪುಣ್ಯ ಭೂಮಿಯಲ್ಲಿ ತಾನು ನೆಲೆಸಲು ಬಯಸಿದ ಮಹಾತಾಯಿ ತನ್ನ ಇರುವಿಕೆಯನ್ನ ಒಬ್ಬ ಸಾಮಾನ್ಯ ಭಕ್ತನ ಕನಸಿನ ಮೂಲಕ ಪ್ರಕಟಿಸುತ್ತಾಳೆ. ನಾನು ನಿಮ್ಮ ಊರಿನ ಕೆರೆಯಲ್ಲಿ ಗುಪ್ತವಾಗಿದ್ದೇನೆ, ನನ್ನನ್ನು ಮೇಲೆತ್ತಿ ಪ್ರತಿಷ್ಠಾಪಿಸಿ ಲೋಕವನ್ನ ಉದ್ಧರಿಸು ಎಂಬುದು ಆ ದೈವವಾಣಿಯಾಗಿತ್ತು. ಮೊದಮೊದಲು ನಂಬಲು ಅಸಾಧ್ಯವಾದರೂ ಭಕ್ತಿಯ ಶಕ್ತಿ ಎಲ್ಲವನ್ನ ಮೀರಿತ್ತು. ಊರವರು ಒಟ್ಟಾಗಿ ಸೇರಿ ದೇವಿಯು ಸೂಚಿಸಿದ ಸ್ಥಳದಲ್ಲಿ ಅಗೆದಾಗ ಆ ಕೆರೆಯ ಮಣ್ಣಿನ ಗರ್ಭದಿಂದ ತೇಜೋಮಯವಾದ ಶ್ರೀ ಮಾರಿಕಾಂಬೆಯ ದಾರುಶಿಲ್ಪವು ಹೊರಹೊಮ್ಮಿತು.
ಆ ಕ್ಷಣದಲ್ಲಿ ಇಡೀ ಪರಿಸರವೇ ದೈವಿ ಶಕ್ತಿಯಿಂದ ಪುಳಕಗೊಂಡಿತು. ಅಂದು ಕೆರೆಯಿಂದ ಮೇಲೆದ್ದ ಮಹಾಶಕ್ತಿಯೇ ಇಂದಿಗೂ ಕೂಡ ಕೋಟ್ಯಂತರ ಜನರಿಗೆ ಆಶ್ರಯ ದಾತೆ ಆಗಿದ್ದಾಳೆ. ಎರಡು ವರ್ಷಗಳಿಗೊಮ್ಮೆ ನಡೆಯುವ ಸಿರಸಿ ಜಾತ್ರೆಯು ಕೇವಲ ಉತ್ಸವವಲ್ಲ, ಅದು ಈ ಭಾಗದ ಜನರ ಜೀವನಾಡಿ. ಈ ದೈವಿಕ ಸಂಭ್ರಮದ ಮಹಾಸಾಗರಕ್ಕೆ ದೇಶದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಹರಿದು ಬರುತ್ತಾರೆ. ಜಾತ್ರೆಯ ವಿಧಿ ವಿಧಾನಗಳು ಅತ್ಯಂತ ಶಿಸ್ತುಬದ್ಧ ಮತ್ತು ಸಂಪ್ರದಾಯಬದ್ಧವಾಗಿ ನಡೆಯುತ್ತವೆ. ಒಂಬತ್ತು ದಿನಗಳ ಈ ಮಹೋತ್ಸವದಲ್ಲಿ ಗರ್ಭಗುಡಿಯಲ್ಲಿರುವ ದೇವಿಯನ್ನ ಅತ್ಯಂತ ವೈಭವದಿಂದ ಮೆರವಣಿಗೆಯೊಂದಿಗೆ ದೇವಾಲಯದ ಹೊರಗಿರುವ ಜಾತ್ರಾ ಗದ್ದುಗೆಗೆ ತಂದು ಕೂರಿಸಲಾಗುತ್ತದೆ. ಆ ಒಂಬತ್ತು ದಿನಗಳ ಕಾಲ ತಾಯಿಯು ರಾಜೇಶ್ವರಿಯಾಗಿ ಗದ್ದುಗೆಯ ಮೇಲೆ ಕುಳಿತು ತನ್ನ ಮಕ್ಕಳ ಕಷ್ಟ ಸುಖಗಳನ್ನ ಆಲಿಸಿ ದರ್ಶನ ಭಾಗ್ಯವನ್ನ ಕರುಣಿಸುತ್ತಾಳೆ. ಸಿರಸಿ ದೇವಾಲಯದ ಗೋಡೆಗಳು ಮಾತನಾಡುತ್ತದೆ. ಹೌದು ವೀಕ್ಷಕರೇ, ಇಲ್ಲಿನ ಗೋಡೆಗಳ ಮೇಲೆ ಚಿತ್ರಿತವಾಗಿರುವ ಕಾವಿ ಕಲೆಯು ನಮ್ಮ ಪುರಾಣಗಳನ್ನೇ ತೆರೆದಿಡುವ ಒಂದು ದೃಶ್ಯ ಕಾವ್ಯವಾಗಿದೆ. ಕೆಂಪು ಕಾವಿ ಬಣ್ಣದಲ್ಲಿ ಬಿಡಿಸಲಾದ ಈ ಚಿತ್ರಗಳು ರಾಮಾಯಣ, ಮಹಾಭಾರತದ ಪ್ರಸಂಗಗಳನ್ನ, ದೇವಾನು ದೇವತೆಗಳ ಲೀಲೆಗಳನ್ನ ಕಣ್ಣಿಗೆ ಕಟ್ಟುವಂತೆ ವಿವರಿಸುತ್ತವೆ. ಇದು ಕೇವಲ ಅಲಂಕಾರವಲ್ಲ, ನಮ್ಮ ಸನಾತನ ಧರ್ಮದ ಜ್ಞಾನದ ಭಂಡಾರವನ್ನ ಮುಂದಿನ ಪೀಳಿಗೆಗೆ ಸಾರುವ ಒಂದು ದೃಶ್ಯ ಗ್ರಂಥಾಲಯವಾಗಿದೆ. ಭಕ್ತರ ಪಾಲಿಗೆ ಸಿರಸಿ ಮಾರಿಕಾಂಬೆ ಕೇವಲ ಮರದ ವಿಗ್ರಹವಲ್ಲ, ಅವಳು ಕಷ್ಟಕ್ಕೆ ಕರಗುವ, ಪ್ರಾರ್ಥನೆಯನ್ನ ಕೇಳುವ, ಮಾತನಾಡುವ ತಾಯಿ ಜಗನ್ಮಾತೆ. ಇಲ್ಲಿಗೆ ಬರುವ ಪ್ರತಿಯೊಬ್ಬ ಭಕ್ತನು ತನ್ನದೇ ಆದ ಕಥೆಯನ್ನ ಹೊತ್ತು ತರುತ್ತಾನೆ. ಕಷ್ಟಗಳು ದೂರವಾಗಲೆಂದು ಪ್ರಾರ್ಥಿಸುತ್ತಾರೆ. ಇಷ್ಟಾರ್ಥಗಳು ನೆರವೇರಿದಾಗ ಕೃತಜ್ಞತೆ ಸಲ್ಲಿಸಲು ಬರುತ್ತಾರೆ. ಅಮ್ಮ ಕಾಪಾಡು ಎಂದು ಮನಸ್ಸಿನಲ್ಲಿ ನೆನೆದರೆ ಸಾಕು, ಅವಳು ಅಗೋಚರ ಶಕ್ತಿಯಾಗಿ ಜೊತೆಯಲ್ಲಿದ್ದು ಮುನ್ನಡೆಸುತ್ತಾಳೆ ಎಂಬುದು ಇಲ್ಲಿನ ಲಕ್ಷಾಂತರ ಭಕ್ತರ ಅಚಲವಾದ ನಂಬಿಕೆ ಮತ್ತು ಅನುಭವದ ಮಾತಾಗಿದೆ. ವೀಕ್ಷಕರೇ, ಮಾರಿಕಾಂಬ ದೇವಿಯ ಗರ್ಭಗುಡಿ ಎದುರಿಗೆ ಒಂದು ಆಕರ್ಷಕವಾಗಿರುವಂತಹ ವಿಶೇಷವಾದಂತಹ ದೇವಾಲಯ ಕೂಡ ಇರುವಂಥದ್ದು. ಈ ದೇವಾಲಯದಲ್ಲಿ ಇರುವಂಥದ್ದು ಭೂತರಾಯ. ಈ ಭೂತರಾಯ ಬೇರೆ ಯಾರೂ ಅಲ್ಲ, ಮಾರಿಕಾಂಬೆ ದೇವಸ್ಥಾನದ ಕ್ಷೇತ್ರಪಾಲಕ ಮತ್ತು ಕಾಲಭೈರವನ ರೂಪ. ದೇವಿಯ ಗಣಗಳ ಮುಖ್ಯಸ್ಥನಾಗಿ ಅವರು ಇಡೀ ದೇವಸ್ಥಾನದ ಮತ್ತು ಭಕ್ತರನ್ನು ಹೊರಗಿನ ದುಷ್ಟಶಕ್ತಿಗಳಿಂದ ರಕ್ಷಿಸುತ್ತಾರೆ ಎಂಬುದು ಇಲ್ಲಿನ ಪ್ರಬಲ ನಂಬಿಕೆ. ದೇವಿ ದರ್ಶನದ ಜೊತೆಗೆ ಈ ಶಕ್ತಿಶಾಲಿ ರಕ್ಷಕನ ದರ್ಶನ ಪಡೆಯದೆ ಭಕ್ತರು ಇಲ್ಲಿಂದ ಹೊರ ಹೋಗುವುದಿಲ್ಲ. ವೀಕ್ಷಕರೇ, ಶ್ರೀ ಮಾರಿಕಾಂಬಾ ದೇವಿಯ ಸನ್ನಿಧಿಯಲ್ಲಿ ಹರಕೆ ಎಂದರೆ ಕೇವಲ ಪೂಜೆಯಲ್ಲ. ಇಲ್ಲಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ದೇವಿಗೆ ಕುಂಕುಮಾರ್ಚನೆ ಮತ್ತು ವಿಶೇಷ ಸೇವೆ ಸಲ್ಲಿಸಿದರೆ ಕಷ್ಟಗಳು ನಿವಾರಣೆ ಆಗುತ್ತದೆ ಎಂಬ ದೃಢ ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ಶ್ರೀ ಕ್ಷೇತ್ರ ಶಿರಸಿ ಕೇವಲ ಒಂದು ಯಾತ್ರಾ ಸ್ಥಳವಲ್ಲ, ಅದು ಶಕ್ತಿ, ಭಕ್ತಿ, ಕಲೆ ಮತ್ತು ಸಂಸ್ಕೃತಿಯ ಪವಿತ್ರ ಸಂಗಮ.
ಇಲ್ಲಿಗೆ ಒಮ್ಮೆ ಭೇಟಿ ನೀಡಿ ಆ ತಾಯಿಯ ಸನ್ನಿಧಾನದಲ್ಲಿ ಮನಸಾರೆ ಪ್ರಾರ್ಥಿಸಿದರೆ ಜೀವನದಲ್ಲಿ ಹೊಸ ಚೈತನ್ಯ, ಧೈರ್ಯ ಮತ್ತು ನೆಮ್ಮದಿ ಸಿಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ವೀಕ್ಷಕರೇ, ಈ ದಿವ್ಯ ಕ್ಷೇತ್ರದ ಮಹಿಮೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಹಾಗೆ ನೀವು ಇದುವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀರಾಮ್.